ನಮ್ಮ ಅಣ್ಣ ವಿಷ್ಣು ಸರ್ ಸಿನಿಮಾ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟು ಅಂದ್ರೆ ಕಲ್ತಿ ತುಂಬಾ ಇದೆ ನಾನು ನಿಜವಾಗ್ಲೂ ಅವ್ರು ಹೇಳೋರು ಹೊರಟ ಒಂಬಾ ಅಂತ ಸತ್ಯ ಅಂದ್ರೆ ಅವರು ತಿದ್ದು ಇವತ್ತು ಈ ಶೈಲಿಯನ್ನು ಬೆಳೆಸಿದ್ದು ಇವತ್ತು ಈಗ ಮಟ್ಟಕ್ಕೆ ಆಗಿದ್ದೀನಿ ದಿನ ಒಂದ್ಸತಿ ನೆನಸ್ಕೊಳ್ತಲ್ಲ ಅವ್ರು ಆಮೇಲೆ ಆಮೇಲೆ ಇವತ್ತು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ ಮಗ ಸುದೀಪ್ ಅವ್ರ ಹೇಳಿದೆ ಅಪ್ಪ ಪಪ್ಪ ಕಾಲಿಗೆ ಬಿದ್ದೈತೆ ಯಾಕಂದ್ರೆ ಅಪ್ಪ ಅಂತೆ ಕ್ರಿಕೆಟ್ ಅವ್ರೇನಂದ್ರೆ ಒಬ್ಬ ಕಲಾವಿದರಾಗಿ ಸ್ಪೋರ್ಟ್ಸ್ ಮ್ಯಾನ್ ಆಗಿ ಎಲ್ಲ ವಿಷಯದಲ್ಲೂ ಸುದೀಪ್ ಅವ್ರು ಏನಾದ್ರು ಮಾಡಿದ್ರೆ ಅದು ಸಕ್ಸಸ್ ಇದೆ ಅವ್ರ ಕ್ರಿಕೆಟ್ ಮನೆ ಕ್ರಿಕೆಟ್ ನೋಡಿದಾಗ ಮೈ ಜುಮ್ಮ ಮಾಡಿಸೋದೆ ರೆಗ್ಯುಲರ್ ಆಟಗಾರರ ಹಂಗೆ ಆಡೋಲ್ಲ ಅಷ್ಟು ಚೆನ್ನಾಗಿ ಆಟ ಆಡಿಸಿ ಟೀಮ್ನ ಕಟ್ಟಿ ನಿಲ್ಲಿಸುವ ಆಡಿದರೆ ಎಲ್ಲ ನಿಜವಾಗ್ ಥ್ಯಾಂಕ್ ಯು ಸರ್ ಇವತ್ತು ಆ ಆ ಒಂದು ಸ್ಥಾನನ ನೀವು ಸ್ಪೋರ್ಟ್ಸ್ ಹೋಲಕ್ಕೆ ಇದ್ದಿದ್ದೀರಾ ಚಿತ್ರರಂಗದವ್ಗೆದ್ದಿದ್ದೀರಾ ಜನಗಳು ಒಂದು ಬಿಗ್ ಬಾಸ್ ಅಂತ ಕಾರ್ಯಕ್ರಮ ಆಡ್ನಾರಿಲ್ಲ ಆ ಥರ ಕಾರ್ಯಕ್ರಮ ಎಲ್ಲ ಸಕಲವನ್ನು ಮಾಡಿ ಜಯಿಸಬಲ್ಲ ಅಂತ ಒಬ್ಬ ಶಕ್ತಿ ಇರೋದು ಸುದೀಪ್ ಅವರು ನಿಜವಾಗ್ಲೂ ನಾನು ಕರೆದಾಗ ನಾನು ಹೇಳಿದೆ ಬೇಡ ಪಾಪ ಅವ್ರು ತೊಂದರೆ ಹೋಗ್ಬೇಡದೆ ಇಲ್ಲ ಇಲ್ಲ ಇವತ್ತು ಅವ್ರ ಬಾಮ ಇದು ಪಿಕ್ಚರ್ ಪೂಜೆ ಇಲ್ಲಿ ಬಂದವ್ರು ಅಂದ್ರೆ ಥ್ಯಾಂಕ್ ಯು ಸರ್ ನಿಜವಾಗ್ಲೂ ನಾನು ಅಭಾರತೀನಿ ಯಾಕಂದ್ರೆ ಅವ್ರು ಒಂದ್ಸತಿ ಮುಂದ್ಕೊಟ್ರೆ ಬರ್ತಾರೆ ಬಂದು ನೆಟ್ಕೊಂಡೋಗ್ತಾರೆ ಇವತ್ತು ನನ್ನ ನೆಚ್ಚಿನ ನಿರ್ದೇಶಕರು ನಾಲ್ಕೇಲಿ ಚಂದರ್ಶಕ ಎಸ್ ನಾರಾಯಣ್ ಸರ್ ಎಂದರೆ ಇತ್ತು ಸುಮಾರು ಜನ ಇವತ್ತು ಗುರುದೇಶ್ ಮಂಡ್ಯ ಇದ್ದಾರೆ ನಾನು ಏನಂದರೆ ನನಗೆ ಸಿನಿಮಾ ರಂಗ ನಿಜವಾಗ್ಲೂ ಚೆನ್ನಾಗಿದೆ ನಾವೆಲ್ಲ ಸ್ವಲ್ಪ ತಪ್ತಾ ಇದ್ವಿ ಅಂದರೆ ಫಸ್ಟು ನೂರು ನೂರಿಪ್ಪತ್ತು ಸಿನಿಮಾ ಬರ್ತಾ ಇದ್ದವು ಗೆಲ್ತಾ ಇದ್ದಾವೆ ಇವತ್ತು ಇನ್ನೂರ ತೊಂಬತ್ತು ಮುನ್ನೂರು ಸಿನಿಮಾ ಬರ್ತಾ ಇದೆ ಅದು ನಿಲ್ತಾ ಇಲ್ಲ ನಿಲ್ಲೋ ಥರ ಮಾಡಬೇಕು ನಿಜವಾಗ್ ತುಂಬ ಹುಡುಗರು ಬಂದಿರೋ ಇವತ್ತೆಲ್ಲ ಹುಡುಗರು ಒಳ್ಳೊಳ್ಳೆಯ ಸಿನಿಮಾ ಮಾಡಿದ್ರು ನಿಜವಾಗ್ಲು ಖುಷಿ ಆಗ್ತದೆ ಶಂಕರ್ ಆಗಿರ್ಬೋದು ನಮ್ಮ ರಾಯಲ್ ಆಗಿರ್ಬೋದು ಎಲ್ಲ ಪ್ರತಿಯೊಬ್ಬರು ಒಂದೊಂದು ಆಕ್ಟ್ ಮಾಡಿದಾಗ ಸಿನಿಮಾ ಮಾಡಿದಾಗ ಅದು ನಿಲ್ಲುವಂಥ ಶಕ್ತಿ ಸಿಗ್ತಾ ಇಲ್ಲ ಯಾರು ಅದು ನಿಲ್ಲುವಂಥ ಸಿನಿಮಾ ಮಾಡಬೇಕು ನಿಜವಾಗ್ಲೂ ಒಂದು ಟೈಮಲ್ಲಿ ಸುದೀಪ್ರು ಎಲ್ಲ ಹುಡುಗರ್ಗು ಪ್ರತಿ ಹುಡುಗರಿಗೂ ಮುಂದೆ ಕರೆಸಿ ಎಲ್ಲ ಸಿನಿಮಾನು ಅವ್ರ ಜೊತೇಲಿಂತೂ ಹುಡುಗರಿಗೆಲ್ಲ ಮಾಡ್ತಾಯಿದ್ರು ಇವಾಗ ಅವ್ರಿಗೂ ಇಂಟ್ರೆಸ್ಟ್ ಕಮ್ಮಿ ಆಗ್ತಿದ್ರೆ ಈ ಹುಡುಗರು ಒಂದೊಂದ್ಸತಿ ಒಂದಷ್ಟು ಕೇಳಲ್ಲ ಅಂತ ಇರ್ಬೋದು ನಿಜವಾಗ್ಲು ಎಲ್ಲದಕ್ಕೂ ಸಪೋರ್ಟ್ ಮಾಡ್ಕೊಂಡು ಎಲ್ಲ ಹುಡುಗರಿಗೂ ನಿಂತ್ಕೊಂಡು ಮಾಡ್ಕೊಂಡು ದಯವಿಟ್ಟು ಸಹ ನಿಮ್ಮ ಮುಂದಾಳತ್ತು ನಾನು ಮನವಿ ಈ ಚಿತ್ರರಂಗ ಉಳಿಬೇಕು ಅಂತ ಏನಾದ್ರು ದಯವಿಟ್ಟಿದ್ರೆ ನೀವು ಹುಡುಗರಿಗೆಲ್ಲ ಚೂ ಬೆಳೆಸಿ ಉಳಿಸಿದ್ರೆ ಕಷ್ಟ ಯಾಕೆಂದರೆ ಇವತ್ತು ಚಿತ್ರರಂಗಕ್ಕೆಲ್ಲ ಸೀನಿಯರ್ಗಳು ಸಪೋರ್ಟ್ ಮಾಡೋದು ಇವತ್ತು ಶ್ರೇಯಸ್ ಬಿಡಿ ಅವನಿಗೆ ಸಿನಿಮಾ ಎಲ್ಲ ನೂರು ದರ ಇರ್ತದೆ ನನಗೆ ಅವನ ಸಿನಿಮಾದಲ್ಲಿ ಗೆದ್ದೆ ಗೆಲ್ತಾನೆ ಎರಡನೇ ಮಾತಿಲ್ಲ ಅವನೇನಿ ಅವನು ಇವತ್ತೆಲ್ಲ ನಾಳೆ ಗ್ಯಾರಂಟಿ ಗೆಲ್ತಾನೆ ನಾನು ಇನ್ನು ಮುಂದಕ್ಕೆ ತಮಿಳು ಮಲಯಾಳಂ ಕನ್ನಡ ಮೂರು ಸಿನಿಮಾನು ಮಾಡ್ತೀನಿ ಇನ್ನಿನ್ನೂ ಮಾಡ್ತಾನೆ ನನ್ನ ಮಗನಿಟ್ಟು ಯಾಕೆಂದ್ರೆ ನನಗೆ ಗೊತ್ತು ನನ್ನ ಮಗು ಪೊಟ್ಟೆ ಏನಿದೆ ಅಂತ ನಾನಂತೂ ಅವ್ನು ಬಿಡಲ್ಲ ಅವನು ಯಾಕಂದರೆ ಅವ್ನಲ್ಲಿರೋ ಶ್ರದ್ಧೆಗೋಸ್ಕರ ನಾನು ಮಾಡ್ತೀನಿ ನಾನು ಅವ್ನು ಬಿಸ್ನೆಸ್ ಮಾಡೋನು ಹತ್ತು ಕೋಟಿ ಇಪ್ಪತ್ತು ಕೋಟಿ ಕೊಟ್ಟು ಬಿಸ್ನೆಸ್ ಮಾಡಿಸ್ಬೋದಾಯ್ತು ಮಾಡೋಲ್ಲ ಅವ್ನು ಗೆದ್ದೆ ಹೇಳ್ತಾರೆ ಅವನಲ್ಲಿ ಟ್ಯಾಲೆಂಟ್ ಇದೆ ಇವತ್ತು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನನಗೆ ಆಶೀರ್ವಾದ ನಮ್ಮ ಮಗನಿಗೆ ಆಶೀರ್ವಾದ ಮಾಡಿದ್ರೆ ನಾನು ಬಿಡಿ ನಾನು ಸಿನಿಮಾ ನಾನು ಐವತ್ತು ಸಿನಿಮಾ ಆಟೋಮೆಟಿಕ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಬರೀ ಫೋನಲ್ಲೇ ಸಿನಿಮಾ ಮಾಡ್ತೀನಿ ಫೋನಲ್ಲೇ ಇದು ಮಾಡ್ತಾ ಆ ಕೆಪಾಸಿ ನನಗಿದೆ ಆದರೆ ಎರಡನೇ ಮಾತಿಲ್ಲ ಇವತ್ತು ನೀವೆಲ್ಲ ಬಂದು ಪ್ರೋತ್ಸಾಹಿಸಿದ್ರೆ ನಾನು ನಿಜವಾಗ್ ಥ್ಯಾಂಕ್ಸ್ ಥ್ಯಾಂಕ್ಸು ನಮ್ಮ ಮುಚ್ಚ ಸುದೀಪ್ ಅವ್ರಿಗೆ ಅವ್ರಿಗೆ ಇವತ್ತು ಕಿಚ್ಚಾ ಸುದೀಪ್ ಯಾಕೆ ಈ ಸುದೀಪ್ ನೋಡಿದಾಗ ಸಿನಿಮಾ ನೋಡಿದಾಗ ಹುಚ್ಚ ಫೀಲಿ ಮತ್ತು ಸಿನಿಮಾದಲ್ಲಿ ಆ ಹುಚ್ಚ ನೋಡಿದಾಗ ಫಸ್ಟ್ ನಾವೇ ರೇಷ್ ಆ ಉಸಿರಿ ಉಸಿರ ಆಡ್ಕೊಂಡು ಫೀಲಿ ಮತ್ತು ಅದಕ್ಕೆ ಇವತ್ತು ಆತರ ಯಶಸ್ವಿ ಆಗಲಿ ಹುಚ್ಚಾ ತರ ಯಶಸ್ವಿ ಆಗ್ಲಿತ್ತ ನಾನು ಅದನ್ನ ಕೇಳ್ಕೊಂಡೆ ಅಲ್ಲ ಇನ್ನೊಂದೇನಂದ್ರೆ ಅವರು ಸಿನಿಮಾನ ನಾನು ಅವತ್ತು ನೋಡಿದಾಗ ಸು ಆಮೇಲೆ ನೀವೆಲ್ಲ ಅನ್ಕೊಂಡಿದ್ದೀರಾ ಸುದೀಪ್ ಅವ್ರಿಷ್ಟು ಬೇಗ ಅದಪ್ಪ ಅವ್ರ ಬಿದ್ದಿರೋ ಸಫರ್ಗಳು ಅವ್ರಿಗೆ ಗೊತ್ತಿದೆ ಎಷ್ಟು ಸಫರ್ ಬಿದ್ದರು ಎಷ್ಟು ಸಿನಿಮಾ ಎಷ್ಟು ನಿರ್ದೇಶಕರು ಎಷ್ಟು ಓಡಾಡಿದ್ದಾರೆ ನಿಜವಲ್ಲೂ ಅವ್ರ ಸುಲಭ ಬರಲಿಲ್ಲ ಅದು ಬಂದು ಎಲ್ಲ ಬಿದ್ದ ಮೇಲೆ ನೀವು ಹುಡುಗರುಗಳಿಗೆ ಹೇಳ್ತಿದ್ರೆ ನೀವು ತಾಳ್ಮೆ ತಗೊಳ್ಳಿ ತಾಳ್ಮೆ ಕೆಡ್ಸ್ಕೋಬೇಡಿ ನಿಧಾನ ತಗೊಳ್ಳಿ ಅದಕ್ಕೆ ನಾನು ಹೇಳ್ತೇನೆ ನಿಧಾನ ತೊಗೊಂಡ್ರೆ ಗೆದ್ದೆಗೆ ಹೇಳ್ತೀರಾ ಅಷ್ಟು ಬೇಗ ಬರಲಿಲ್ಲ ಇವತ್ತು ಅದಕ್ಕೆ ಎಲ್ಲ ಕಡೆ ಸಕ್ಸಸ್ ಸಿಗ್ತೈತೆ ತಾಳ್ಮೆ ಅಂತ ನೀವು ಹುಡುಗರುಗೆ ಪಾಪ ನಿಮಗೆಲ್ಲ ನೋವಾಗೋದು ಗೊತ್ತು ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಗೆಲ್ಲೋ ಗೆಲ್ತಾಯಿಲ್ಲ ಅಂತ ಆದರೂ ದಯವಿಟ್ಟು ಸಿನಿಮಾ ನಿಧಾನಕ್ಕೆ ತಾಳ್ಮೆ ಅಂದರೆ ಮಾಡಿ ಸಿನಿಮಾ ಮಾಡಿ ಗೆದ್ದೆ ಗೆಲ್ಲುತ್ತೆ ಒಳ್ಳೇದಾಗಲಿ ಅಂತ ಹೇಳಕ್ಕೆ ಹೇಳ್ತಾ ನೆಕ್ಸ್ಟ್ ನಮ್ಮ ನಿರ್ಮಾಪುರಗಳಿದ್ದಾರೆ ದಯವಿಟ್ಟು ನೀವೆಲ್ಲ ಕೋಟಿಗಟ್ಟಲೆ ಲ್ಯಾಂಡಲ್ಲಿ ಇಟ್ಟಿರ್ತನ ಸಿನಿಮಾಗಳಿಗೆ ಹಾಕಿ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿದೆ ಬರೀ ಲಾಭ ನೋಡೋದಲ್ಲ ಅಷ್ಟೊಂದು ನೋಡ್ತಾ ಇರಿ ಎಲ್ಲ ಐನೂರು ಸಾವಿರ ಕೋಟಿಗಳು ದುಡ್ಡು ಮಾಡ್ಕೊಂಡು ಎಲ್ಲ ಬರೀ ಲ್ಯಾಂಡ್ ಅಲ್ಲಿ ಬಟ್ ಡೈಟ್ ಬಂದಿತ್ತ ನಾನು ನಿಮ್ಗೆ ಮನವಿ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಧನ್ಯವಾದಗಳು ಥ್ಯಾಂಕ್ ಥ್ಯಾಂಕ್ ಯು ಯು ಸರ್